Hi friends, welcome to my YouTube channel. Friends, ನಾವು ಮತ್ತೆ ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮ ಚನ್ನಬಸಯ್ಯ ಮುತ್ತಾತನ ತೇರಿದೆ. ಹಂಗಾಗಿ ಸಾಯಂಕಾಲ ಮೊನ್ನೆ ಹೋಗಿದ್ವಿ, ಪುರಾಣ ಮುಗಿಸ್ಕೊಂಡು ಬಂದ್ವಿ. ಮತ್ತು ಇವತ್ತು ಅಮ್ಮ, ನಾನು, ಅಕ್ಕ ಎಲ್ಲರೂ ಹೊರಟಿದ್ದೀವಿ. ನಮ್ಮೂರಿಂದ ತಿಂತಿಣ್ ಬ್ರಿಡ್ಜ್ವರೆಗೂ ಸ್ಟಾಪ್ ಇದೆ ಬಸ್ಸು. ಅಲ್ಲಿಂದ ಮತ್ತೆ ಬೇರೆ ಬಸ್ ಹಿಡ್ಕೊಂಡು ಹೋಗ್ಬೇಕು. ಇಲ್ಲಿ ತಿಂತಿಣ್ ಬ್ರಿಡ್ಜಲ್ಲಿ ಹೋಟೆಲ್ ಇದೆ. ಅಲ್ಲಿ ಬಿಸಿ ಬಿಸಿ ಬಜ್ಜಿ ಹೇಳಿದ್ವಿ, ಹಾಕ್ಕೊಡ್ತಾ ಇದ್ದಾರೆ. ಬಜ್ಜಿ ಹಾಗೆ ಖಾರ ತಿಂದು ಟೀ ಕುಡಿದು ಹೋಗೋಣ ಅಂತ ಇಲ್ಲಿ ಬಿಸಿ ಬಜ್ಜಿ ಹೇಳಿದ್ದೀವಿ, ಹಾಕ್ತಾ ಇದ್ದಾರೆ. ಬಜ್ಜಿ ತಿಂದು ಹಾಗೆ ಆಟೋ ಹಿಡ್ಕೊಂಡು ಈಗ ನಾವು ತಿಂತಿಣಿ ಬ್ರಿಡ್ಜಿಂದ ಹರಳಹಳ್ಳಿಗೆ ಹೋಗ್ಬೇಕು. ಓಕೆ ಫ್ರೆಂಡ್ಸ್, ಬನ್ನಿ. ಈಗ ಇವತ್ತು ಸಾಯಂಕಾಲ ತೇರಿದೆ, ಹಾಗೆ ನಮ್ಮ ಮಾಮನವ್ರದ್ದು ತುಲಾಭಾರ ಇದೆ. ಅದು ಭಕ್ತರು ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ. ವಿಡಿಯೋ ಕಂಟಿನ್ಯೂ ಆಗಿ ನೋಡಿ, ಎಲ್ಲಿ ಯಾರೂ ಮಿಸ್ ಮಾಡಬೇಡಿ. ಫ್ರೆಂಡ್ಸ್, ನಮ್ಮೂರಿಂದ ಡೈರೆಕ್ಟಾಗಿ ಅರಳಹಳ್ಳಿಗೆ ಬಸ್ಗಳಿಲ್ಲ. ತಿಂತಿಣಿ ಬ್ರಿಡ್ಜಿಂದ ಇಳಿದು ನಾವು ಡೈರೆಕ್ಟು ಗುಲ್ಬರ್ಗ, ಶಾಪುರ್ ಬಸ್ಗಳು ಹೋಗುತ್ತೆ. ಅದೇನಾದರೂ ಸ್ಟಾಪ್ ಕೊಟ್ಟರೆ ಅಲ್ಲಿಗೆ ತಗೋಬೇಕು, ಇಲ್ಲಾಂದರೆ ಇಲ್ಲಿಂದ ಆಟೋ ಹೋಗುತ್ತೆ, ಆಟೋ ಹಿಡ್ಕೊಂಡು ಹೋಗಬೇಕು. ಫ್ರೆಂಡ್ಸ್, ನೋಡ್ಬೋದು, ಬಿಸಿ ಬಿಸಿ ಬಜ್ಜಿ ಸೂಪರಾಗಿ ಹಾಕ್ತಾಯಿದ್ರು. ಬಿಸಿ ಬಜ್ಜಿ ತಿಂತಾ ಇದ್ದೀವಿ. ತುಂಬ ಚೆನ್ನಾಗಿ ಮಾಡ್ತಾರೆ. ನೀವು ಯಾರಾದರೂ ಆ ಸೈಡ್ ಹೋದರೆ, ಬ್ರಿಡ್ಜಿಗೆ ಸ್ಟಾಪ್ ತೊಗೊಂಡಿದ್ರೆ ಮಿಸ್ ಮಾಡ್ದಂಗೆ ಬಜ್ಜಿ ಹಾಕ್ಸ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ಈಗ ಜಾತ್ರೆ ಯಾವ ಥರ ಎಲ್ಲ ಆಗುತ್ತೆ ಅಂತ ವಿಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ. ಬನ್ನಿ, ಜಾತ್ರೆಗೆ ಹೋಗೋಣ. ನಮ್ಮ ಫ್ರೆಂಡ್ಸ್, ಇಲ್ಲಿಂದ ಯಾವುದು ಅಲ್ಲಿಗೆ ಅರಳಹಳ್ಳಿ ಕ್ರಾಸ್ಗೆ ಸ್ಟಾಪ್ ಇಲ್ಲಂತೆ ಬಸ್ಸು. ನಾವಿನ್ನು ಆಟೋ ಹಿಡ್ಕೊಂಡು ಹೋಗ್ಬೇಕು. ಬನ್ನಿ, ಆಟೋ ಹಿಡ್ಕೊಂಡು ಹೋದ್ರೆ ಸೀದಾ ಡೈರೆಕ್ಟ್ ಮನೆ ಹತ್ರ ನಾನೇ ಸ್ಟಾಪ್ ಕೊಡ್ತಾರೆ. ಫ್ರೆಂಡ್ಸ್, ನಾವೀಗ ಬಂದ್ವಿ, ನೋಡ್ಬೋದು ನೀವು. ಜಾತ್ರೆಗೆ ಬೂಂದಿ ಮಾಡಿಸಿದ್ದಾರೆ. ಇದು ಕುಂಟಲ್ ಗಟ್ಟಲೆ ಮಾಡಿಸ್ತಾರೆ. ಎಷ್ಟು ಮಾಡಿಸಿದ್ದಾರೆ ಅಂತ ಗೊತ್ತಿಲ್ಲ. ಇಲ್ಲಿ ನೋಡ್ಬೋದು, ನಮ್ಮ ಅತ್ತೆಯವರೆಲ್ಲ ಕೂತಿದ್ದಾರೆ. ನಮ್ಮ ಅತ್ತೆನ ಮಾತಾಡ್ಸೋಣ ಬನ್ನಿ.
ನಡ್ದಿದ ಅತ್ತೆ, ಹೆಂಗಾಯ್ತು ಕುಂಭ ಕಳಸ ಎಲ್ಲ? ಚೆನ್ನಾಗಾಯ್ತ್ರ? ಹಾಂ ಹಾಂ. ಇವತ್ತು ಜಾತ್ರೆ.
ಇವತ್ತು ಜಾತ್ರೆ, ಆಮೇಲೆ ತುಲಾಭಾರ, ನಂದಿಕೋಲ್ ಸೇವಾ, ಪಲ್ಲಕ್ಕಿ ಸೇವಾ, ತೇರು.
ಇಷ್ಟಿರುತ್ತೆ. ನಿನ್ನೆ ಭಜನೆ, ಕುಂಭ ಕಳಸ, ಉಡಿ ತುಂಬ ಕಾರ್ಯಕ್ರಮ ಎಲ್ಲ ಮುಗೀತು.
ದೇವ್ರ ಮೂರ್ತಿ.
ಇವತ್ತೇನಾ?
ನಿನ್ನೆ.
ನಿನ್ನೆ ಆಯ್ತಾ? ತುಂಬಾ ಚೆನ್ನಾಗಾಯ್ತು. ನಾವು ಬರಲಿಲ್ಲ, ಮಿಸ್ ಆದ್ವಿ. ನಿನ್ನೆ ನಾವು ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ಇವತ್ತು ಅಮ್ಮ, ನಾನು, ಅಕ್ಕ ಟಿಫಿನ್, ನಾಷ್ಟ. ಏನು ಉಪ್ಪಿಟ ನಾವು ಮಾಡ್ಬೇಕೀಗ. ನಿಮ್ದು ಆಯ್ತಾ ಶ್ವೇತ ನಾಷ್ಟ?
ಆಯ್ತಕ್ಕ, ನಿಮ್ದು?
ನಾವು ಮಾಡ್ಬೇಕೀಗ. ಬೆಳಿಗ್ಗೆ ಹಂಗೆ ಬಂದ್ವಿ ಟೀ ಕುಡಿದು. ನಿಂದಾಯ್ತಾ ದೀಪ? ನಿಮ್ಮದು ಮಾಡಿದ್ರ? ಕುಂಭಕಳಸ ತುಂಬ ಚೆನ್ನಾಗಾಯ್ತು, ನಿನ್ನೆ ನೋಡಿದ್ವಲ್ಲ.
ಬಹಳ ಚೆನ್ನಾಗಾಯ್ತು, ನೀವೇ ಮಿಸ್ ಮಾಡ್ಕೊಂಡ್ರಿ.
ಹೌದು, ನಾವು ಬರ್ಬೇಕಂದ್ರೆ ದೇವಸ್ಥಾನಕ್ಕೆ ಹೋಗಿದ್ವಿ. ಆ ಕಡೆಯಿಂದ ಮುಗಿಸ್ಕೊಂಬರ್ಷ್ಟೊತ್ತಿಗೆ 6:30.
ಫ್ರೆಂಡ್ಸ್, ಅರಳಳ್ಳಿ ಜಾತ್ರೆ ಅಂಗವಾಗಿ ಪುರಾಣ ಇಟ್ಟಿದ್ರು ನಮ್ಮ ಮಾಮ. ನಿನ್ನೆಗೆ ಪುರಾಣ ಮುಕ್ತಾಯ ಮಾಡಿದ್ದಾರೆ. ನಮಗೆ ನಿನ್ನೆ ಬರೋಕ್ಕಾಗಲಿಲ್ಲ, ಒಂದು ಮದುವೆ ಇತ್ತು, ಮದುವೆಗೆ ಅಟೆಂಡ್ ಆಗಿದ್ವಿ. ಇವತ್ತು ಜಾತ್ರೆ ಇದೆ, ಜಾತ್ರೆಗೆ ಬಂದಿದ್ದೀವಿ. ಈ ಮೂರ್ತಿ ಬಂದು ನಮ್ಮಮ್ಮನ ಅಪ್ಪಾಜಿ ಅವ್ರದ್ದು ಮೂರ್ತಿ, ವೀರಭದ್ರಯ್ಯ ಸ್ವಾಮಿ ಅವ್ರದ್ದು. ಅದು ಕೂಡ ಮಾಡಿಸಿ ಪೂಜೆ ಮಾಡಿಸಿದ್ದಾರೆ. ಇನ್ನು ಪ್ರತಿಷ್ಠಾಪನೆ ಒಂದೇ ಮಾಡಬೇಕು. ಫ್ರೆಂಡ್ಸ್, ಇವತ್ತು ಬೆಳಗಿನ ಕಾರ್ಯಕ್ರಮ ಏನೇನಿದೆ ಅಂದರೆ, ಬೆಳಗ್ಗೆನೆ ಪಲ್ಲಕ್ಕಿನ ಗಂಗಾಸ್ಥಳಕ್ಕೆ ಕರ್ಕೊಂಡೋಗಿ ಅಲ್ಲಿ ಗಂಗಾಸ್ಥಳದಲ್ಲಿ ನೀರು ತೊಗೊಂಬರ್ತಾರೆ. ಅಲ್ಲಿ ಕಳಶ ಅದೆಲ್ಲ ತೊಗೊಂಡೋಗ್ತಾರೆ. ಹೋಗಿ ಗಂಗಾಸ್ಥಳಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿ ತೊಗೊಂಡು ಬರ್ತಾರೆ. ನಾವು ಅದು ಮಿಸ್ ಆಯಿತು ನಮಗೆ, ಬೆಳಗ್ಗೆ ಬೇಗ ಬರಬೇಕಂದ್ವಿ, ಆಗಲಿಲ್ಲ. ಈಗ ಗಂಗಾಸ್ಥಳದಿಂದ ಎಲ್ಲರೂ ನೋಡ್ಬೋದು ನೀವು, ಪಲ್ಲಕ್ಕಿನ ತಗೊಂಡು ಬರ್ತಾ ಇದ್ದಾರೆ. ಅದ್ರ ಜೊತೆ ಪುರಾಂತರು, ಇದು ದೇವರು, ಇದು ನೋಡ್ಬೋದು ನೀವು. ನಮ್ಮ ಮಾಮನ ಮಗ ಹಿಡ್ಕೊಂಡು ಹೋಗಿದ್ದಾರೆ ಗಂಗಾಸ್ಥಳಕ್ಕೆ. ಈಗ ಮನೆ ಮುಂದನೇ ಇನ್ನು ಪಲ್ಲಕ್ಕಿ ತಗೊಂಬಂದರು. ಈಗ ಇಲ್ಲೇನೆ ಒಂದು ಸ್ವಲ್ಪ ಹೊತ್ತು ಪುರಾಂತಿಗೆ ಆಡ್ತಾರೆ. ಹಾಗೆ ದೇವ್ರ ಮುಂದನೂ ಹೋಗಿ ದೇವಸ್ಥಾನ ಮುಂದೆ ಅಲ್ಲಿ ಕೂಡ ಆಡ್ತಾರೆ. ಜಾತ್ರೆ ಎಲ್ಲ ತುಂಬಾ ಚೆನ್ನಾಗಾಗುತ್ತೆ. ಇವತ್ತಿಂದು ಪ್ರೋಗ್ರಾಮ್ ಎಲ್ಲ ಏನೇನಿದೆ ಅಂದರೆ, ಬೆಳಗ್ಗೆ ಗಂಗಾಸ್ಥಳಕ್ಕೆ ಹೋಗೋದು, ಆಮೇಲೆ ನಮ್ಮ ಮಾಮನವ್ರಿಗೆ ತುಲಾಭಾರ ಕೂಡ ಮಾಡ್ತಾ ಇದ್ದಾರೆ ಭಕ್ತಾದಿಗಳೆಲ್ಲರೂ ಸೇರಿ. ಅದೊಂದಿದೆ. ಆಮೇಲೆ ಸಾಯಂಕಾಲ ತೇರಿದೆ, ಮೇನ್ ನಮ್ಮ ಚನ್ನಬಸಯ್ಯ ತಾತನವ್ರ ತೇರಿರುತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ನೋಡ್ಕೊಂಬರೋಣ. ನಾವು ಇನ್ನೂ ಇಲ್ಲಿ 2 ದಿನ ಇರ್ತೀವಿ. ಏನೆಲ್ಲ ಮಜಾ ಮಾಡ್ತೀವಿ, ಯಾವ ಥರ ಅಂತ ತೋರಿಸ್ತೀನಂತೆ ನಾನು ನಿಮಗೆ. ಎಲ್ಲರೂ ಬಂದಿದ್ದಾರೆ ಊರಿಂದ, ಜಾತ್ರೆಗೆ ಕಂಪಲ್ಸರಿ ಬಂದೇ ಬರ್ತಾರೆ. ಓಕೆ ಫ್ರೆಂಡ್ಸ್, ಬನ್ನಿ ಈಗ ಇಲ್ಲಿ ಪುರಂತಿಗೆ ಆಡ್ತಾರೆ, ನೋಡ್ಕೊಂಬರೋಣ.
ಮಾರಿ ಮಸ್ತಕದಲ್ಲಿಯೇ ಪೂಜೆ, ಗುರುಲಿಂಗ ಜಂಗಮರ ಪಾದದಂಗುಷ್ಠಕ್ಕೆ ಪೂಜೆ. ಒಲೆತವರಿಗೆ ಹೊಲೆತಾ ಒಲೆಯದಿದ್ದರೆ ಹೊರ್ಯಾದ, ಬೇಕಾದರೆ ಬೆರಕು, ಸಾಕಾದರೆ ಸರಕು. ದೇವರೇ ದೇವ, ಅದೊಂದು ಬೇರೆ. ನೀರಿನೊಳಗಾದ ನೀರು ಕಲ್ತೈತಿ, ಅದು ಬ್ಯಾರೆ ಬ್ಯಾರೆನೇ ಐತಿ. ಶ್ರೀ ಸಿದ್ಧರಾಮ ಗುರುಬಸವರಾಜ, ನೀರಿನೊಳಗ ನೀರು ಕಲ್ತೈತಿ, ಅದು ಬ್ಯಾರೆ ಬ್ಯಾರೆನೇ ಐತಿ. ಬೆಂಕಿಯ ಒಳಗ ಹೊಗೆಯ ಒಂಟೈತಿ, ದೊಡ್ಡ ಗಂಟೈತಿ. ಏ ಲಿಂಗ.
ಇಲ್ಲಿ ನೋಡ್ರಿ. ಇವರು ನಮ್ಮ ಅತ್ತೆ, ನೆಕ್ಸ್ಟ್ ನಮ್ಮ ವೈಫು. ಅತ್ತೆ, hi. I will marry you one. I will marry you. ಅಣ್ಣ, ಅಣ್ಣ.
ಈಗ ಹೇಳಿ ಈಗ.
I will marry you ಅಂತಾಳೆ ಈಗ.
ಇಲ್ಲ, ಅವನ್ನ ಮಾಡ್ಕೋಬೇಕಂತ ಕ್ಯೂ ನಿಂತಾರೆ ಈಗ ಅಲ್ಲಪ್ಪ. ಹಾ, ಈಗ ಮಮ್ಮಿ ಮಾತಾಡ್ತಾರೆ, ನಮ್ ದೊಡ್ಡಮ್ಮ.
ಜಾತ್ರೆ ಮಾಡಿ ದೀಪ ಜಾತ್ರೆಗೆ ಬಂದಿದ್ದೇವೆ, ಸಜ್ಜಕ ಮಾಡಿದ್ದಾರೆ.
ಇರಿ ಇರಿ, ಒಂದ್ ಸೆಕೆಂಡ್.
ಫ್ರೆಂಡ್ಸ್, ಈಗ ನಮ್ಮ ದೊಡ್ಡಮ್ಮ ಮಾತಾಡ್ತಾ ಇದ್ದಾರೆ. ಹಾಗೆ ಅಪ್ಪಾಜಿ ಕೂಡ ಇದ್ದಾರೆ. ಅಪ್ಪಾಜಿ ಅಂದರೆ ನಮ್ಮಮ್ಮನವರ ತಮ್ಮನವರು. ಇವರು ಹುಟ್ಟಿ ಬೆಳೆದಿರೋದೆಲ್ಲ ಅರಳಳ್ಳಿ ಗ್ರಾಮದಲ್ಲೇನೆ. ಈಗ ದೇವದುರ್ಗದ ಶಿಖರ ಮಠಕ್ಕೆ ಅಧಿಪತಿಯಾಗಿದ್ದಾರೆ. ಇವರ ಹೆಸರು ಬಂದು ಕಪಿಲ ಸಿದ್ದರಾಮೇಶ್ವರ ಸ್ವಾಮೀಜಿಗಳು. ಫ್ರೆಂಡ್ಸ್, ಈಗ ಅವ್ರ ಜೊತೆ ನಮ್ಮ ದೊಡ್ಡಮ್ಮ ಕೂಡ ಅಲ್ಲೇ ಇರ್ತಾರೆ. ಫ್ರೆಂಡ್ಸ್, ನಂದು ವಾಯ್ಸ್ ಇನ್ನೂ ಕ್ಲಿಯರ್ ಆಗಿಲ್ಲ, ಏನಾದರೂ ಮಿಸ್ಟೇಕ್ ಆದರೆ ಕ್ಷಮಿಸಿ. ಈಗ ನಮ್ಮ ದೊಡ್ಡಮ್ಮ ಮಾತಾಡ್ತಾರೆ, ಬನ್ನಿ ಕೇಳೋಣ ಏನು ಹೇಳ್ತಾರೆ ಜಾತ್ರೆ ಬಗ್ಗೆ ಅಂತ.
ಆ ಜಾತ್ರೆ, ಈ ಚನ್ನಬಸವನ ಜಾತ್ರೆಯಲ್ಲಿ ಉತ್ಸವ ಮತ್ತು ತೇರು ನಡೀತಿದೆ. ಆ ಕಾರ್ಯಕ್ರಮಕ್ಕೆ ನಾವು ತಮ್ಮನಾದ ಚನ್ನಬಸವನಿಗೆ ಕೃಪಾಶೀರ್ವಾದ ಮಾಡಿ ನಾವು ನಮ್ಮ ಜಾಗಕ್ಕೆ ತೆರಳುತ್ತೇವೆ.
ಏ, ನನಗೊಂದು ಕೊಡಮ್ಮ ಅಮ್ಮ, ನನಗೊಂದು ಕೊಡು ಗಿಫ್ಟು, ತಣ್ಣೀರು.
ಹೋಗ ಕರ್ಕೊಂಡ್
ಹರಿಣಿ. ಹಾ, ಸಜ್ಜಕ ದುಂಡಿ.
ಬೋಂದಿ, ಬೋಂದಿ.
ಬೋಂದಿ ಬೇಡ, ಸಜ್ಜಕ ದುಂಡಿನೇ ಫೇಮಸ್.
ದೀರ್ಘ ಸುಮಂಗಲಿಯಾಗಿ ಬಾ.
ಮತ್ತೆ ಇವತ್ತು ಜಾತ್ರೆ, ಜಾತ್ರೆಗೋಸ್ಕರ ಬಂದಿದ್ದೀವಿ. ಅಮ್ಮ ನಿನ್ನೆನೆ ಬಂದ್ರು. ನಿನ್ನೆ ಎಲ್ಲ ಕುಂಭ ಕಳಸ ತುಂಬಾ ಚೆನ್ನಾಗಾಯ್ತು. ನಾವು ನಿನ್ನೆ ಬರಕ್ಕಾಗಿಲ್ಲ, ಇವತ್ತು ಬಂದಿವಿ. ಇವರು ಚನ್ನಬಸಯ್ಯ ಸ್ವಾಮಿ ಅವರು ಸೊಸೆ, ದೊಡ್ಡ ಸೊಸೆ.
ನಮ್ಮ ಅಜ್ಜ, ಇವರು ಮುತ್ತಜ್ಜ ಅಂತ ಹೇಳ್ತಿದ್ದೆ. ನಮ್ಮ ಅಜ್ಜನ ಜಾತ್ರೆ, ಇವರು ಮುತ್ತಜ್ಜನ ಜಾತ್ರೆ.
ಮುತ್ತಜ್ಜನ ಜಾತ್ರೆ.
ಮುತ್ತಜ್ಜನ ಹತ್ರಗೆ ಬನ್ನಿ.
ಬಂದಿದ್ದೀವಿ.
ಪ್ರಯುಕ್ತವಾಗಿ ಬಂದಿದ್ದೇವೆ.
ಈ ಪುಟ್ಟಕ್ಕಂದು ಪರಿಚಯ ಮಾಡಿ. ಈಗ ಹಿಂಗ್ ಹೇಳ್ಬೇಕಾರ ಇವರು ನಮ್ಮ ಪೂಜೆ.
ಏಯ್, ವಿಡಿಯೋ ಆನ್ ಮಾಡಲೆ.
ಅರ್ಜೆಂಟ್ ಬಂದದ, ಈಕಿ ವಿಡಿಯೋ ಮಾಡ್ಬೇಕಂತ ನಾವ್ ಎಲ್ಲಿ ಹೋಗ್ಬೇಕು?
ನಮ್ಮ ಗಡ್ಡ ಗಡ್ಡ ಸಾಹೇಬ್
ಬಿರುದು ಕೊಟ್ಟಿದ್ದಾರೆ ಇವರು ನಮಗೆ.
ಶಿವಕುಮಾರ್
ಜಿಂಬಾಡಿ.
ಅದು ಫ್ರೆಂಡ್ಸ್, ಇವನು ನಮ್ಮ ಆಂಟಿ ಮಗ. ಆಲ್ರೆಡಿ ನಮ್ಮ ಆಂಟಿ ವಿಡಿಯೋದಲ್ಲಿ ನೋಡಿದೀರಾ.
ನೋಡ್ತೀವಿ ಅಂತ.
ಆಂಟಿ ಮಗ ಇವ್ನು, ನಮ್ಮ ತಮ್ಮ.
ಹಾಗೂ ಕ್ಯಾಮ್ರಾಮ್ಯಾನ್.
ಕ್ಯಾಮ್ರಾಮನ್. ಇಷ್ಟೊತ್ತು ಎಲ್ಲ ವಿಡಿಯೋ ಕವರ್ ಮಾಡಿದ್ ಇವ್ರೆ.
ಇವರ ಮಾಮ ಅವರು.
ನೋಡಕತ್ತೀವಿ ಅಂತ ಹೇಳ.
ಫ್ರೆಂಡ್ಸ್, ಜಾತ್ರೆಗೆ ಅಡುಗೆ ಏನೆಲ್ಲ ಮಾಡಿಸಿದಾರಂತ ನೋಡ್ಕೊಂಬರೋಣ ಬನ್ನಿ. ಸಾಂಬಾರು ಆಲ್ರೆಡಿ ಮಾಡಿಟ್ಟಿದ್ದಾರೆ, ನೋಡ್ಬೋದು. ಒಂಥರ ಹೆಮ್ಮೆ ಹೆಮ್ಮೆ ಅನಿಸುತ್ತೆ. ಇಲ್ಲಿ ಬಂದು ಬೂಂದಿ ಮಾಡಿಸಿದ್ದಾರೆ. ಬೂಂದಿ, ಬದ್ನಿಕಾಯಿ ಪಲ್ಯ, ಅನ್ನ, ಸಾಂಬಾರು ಇಷ್ಟಿದೆ. ನಾವೆಲ್ಲ ಚಿಕ್ಕವರಿದ್ದಾಗ ಸಜ್ಜಿಗೆ ದುಂಡೆ ಮಾಡಿಸ್ತಾ ಇದ್ರು ನಮ್ಮ ತಾತನವರು. ಈಗ ಬೂಂದಿ ಮಾಡಿಸಿದ್ದಾರೆ. ಈಗ ಈಗಿನ ಜನಕ್ಕೆ ಲೇಟೆಸ್ಟಾಗಿ ಬೂಂದಿ ಇರಲಿ ಅಂತ ಬೂಂದಿ ಮಾಡಿಸಿದ್ದಾರೆ.
ಫ್ರೆಂಡ್ಸ್, ನೆಕ್ಸ್ಟ್ ಪ್ರೋಗ್ರಾಮ್ ಬಂದು ನಮ್ಮ ಮಾಮನಿಗೆ ಭಕ್ತರು ಎಲ್ಲ ಸೇರಿ ತುಲಾಭಾರ ಮಾಡ್ತಾ ಇದ್ದಾರೆ. ಈಗ ಅದಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ, ಹೂವು ಅದೆಲ್ಲ ಹಾಕಿ. ತುಲಾಭಾರ ಅಂದರೆ ಇದು ದುಡ್ಡಿಟ್ಟು ಮಾಡ್ತಾರೆ. ಕೆಲವೊಬ್ಬರು ಅಕ್ಕಿ ಬೆಲ್ಲ ಆ ಥರ ಮಾಡ್ತಾರೆ. ಇದು ದುಡ್ಡು ಕಾಯಿನ್ ಇಟ್ಬಿಟ್ಟು ತುಲಾಭಾರ ಮಾಡ್ತಾ ಇದ್ದಾರೆ. ನೋಡ್ಬೋದು, ಎಲ್ಲ ರೆಡಿ ಮಾಡಿದ್ದಾರೆ. ಈಗ ಯಾವ ಥರ ಎಲ್ಲ ಮಾಡ್ತಾರೆ ಅಂತ ನೋಡ್ಕೊಂಬರೋಣ ಬನ್ನಿ.
ಗುರು ಸಿದ್ಧ ಗುರುವಿನ ಪಾದ ಪಿಡಿದೆ ಮಂಗಲಂ ಶಿವಪುತ್ರ ಶಿವಯೋಗಿ ಮಹಾರಾಜ ಯೋಗಿ ತುಂಗ ಮಹಿಮಾ ನೋಡ ಗುರುವಾಗಿ. ಹರ ಓಂ ನಮಃ. ಕರ್ಪೂರ ಕರುಣಾವತಾರಂ ಸಂಸಾರ ಪಾರಂ ಭುಜೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದಂ ಭವಂ ಭವಾನಿ ಸಹಿತಂ ನಮಾಮಿ. ಕರ್ಪೂರ ದೀಪಂ ದರ್ಶಯಾಮಿ. ಚೈತನ್ಯಂ ಶಾಶ್ವತಂ ನಿಯಮಾತೀತಂ ನಿರಂಜನಂ ಕಾಲ್ಮಿಂದಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಶಿವ ಸಾಂಬ ಪಾರ್ವತಿ ಶಿವ ಹರ ಹರ ಮಹಾದೇವ. ಜಾಗರ ಪಂಚಾಚಾರ್ಯ ಮಹಾರಾಜ್ ಕಿ, ಶ್ರೀ ಗುರು ಚನ್ನಬಸವೇಶ್ವರ ಮಹಾರಾಜ್ ಕಿ, ಜಗನ್ನಾಥ ಮಹಾರಾಜ್ ಕಿ, ಜಯ ಮಹಾರಾಜ್ ಕಿ. ಮಜೇ ಮಾ ಪಾರ್ವತಿ ಶಿವ. ಭಾರತ್ ಶಂಕರ ಪರತ್ ಪರತ್.
ಚನ್ನಬಸವೇಶ್ವರ ಮಹಾರಾಜ್ ಕಿ. ಎಲ್ಲರೂ ಕೂಡ್ಬೇಕು, ನಮಸ್ಕಾರ ಮಾಡಿ. ಎಲ್ಲರೂ ಕೂಡ್ರಿ. ದಯವಿಟ್ಟು ಎಲ್ಲರೂ ಕುಂತ್ಕೊಳ್ರಿ. ಕುಂದ್ರಿ, ಅಲ್ಲೇ ಕುಂದ್ರಿ, ಕುಂದ್ರಿ, ಕುಂತ್ಬಿಡ್ರಿ. ಎಲ್ಲರಿಗೂ ಕಾಣಿಸುತ್ತೆ. ಶಿವ ಸಾಂಬ ಜಯ ಪಾರ್ವತಿ ಶಿವ. ಜಯ ಮಂಗಲಂ ಜಯ ಪಾರ್ವತಿ ಶಿವ. ಚನ್ನಬಸವನ ಪರ ಹೋಗ್ತಾರೆ.
ಈ ಕಡೆ ನೋಡಪ್ಪ, ಈ ಕಡೆ ನೋಡಪ್ಪ, ಈ ಕಡೆ ನೋಡು.
ತುಲಾಭಾರ ಕಾರ್ಯಕ್ರಮ ಆಯಿತು. ಎಲ್ಲರೂ ಮಹಾಪ್ರಸಾದ ಮಾಡಬೇಕೆಲ್ಲ ಮಾತೆಯರು. ಯಾರಾದರೂ ಮಕ್ಕಳಿಲ್ಲದವರು ತುಲಾಭಾರವನ್ನ ಹರಕೆ ಹೊತ್ತವರ ಮನೆಗೆ ಮಕ್ಕಳಾಗುತ್ತವೆ. ನಿಮ್ಮ ಮನೋಸಂಕಲ್ಪಗಳು, ತಮ್ಮ ಮನೆಗೆ ಕಾಡಾಟಗಳಿದ್ದರೆ ಈ ತರ ನಾವು ಕಾರ್ಯಕ್ರಮಗಳನ್ನು ಮಾಡುವುದರಿಂದ, ಈ ತರ ನಾವು ಹರಕೆಗಳನ್ನು ಮಾಡುವುದರಿಂದ ನಮ್ಮ ಮನೆಯಲ್ಲಿರುವ ಕಾಡುವ ಕಂಟಕಗಳು ದೂರ ಆಗುತ್ತವೆ ಬಂಧುಗಳೇ. ಆ ಸದ್ಗುರು ಚನ್ನಬಸಯ್ಯ ತಾತನವರು ಕರ್ತೃಗದ್ದಿಗೆಯಿಂದ ಅವರ ಆಶೀರ್ವಾದವು ತುಲಾ ಮಾಡಿದಂತಹ ಭಕ್ತರಿಗೆ ಅವರ ಮನೆತನಕ್ಕೆ ಸದಾಕಾಲ ಹರಿದು.
ಇವರು ಬಿಜಾಪುರ ಅವ್ರದ್ದು ಒಂದು ಫೋನ್ ಕಳೆದಿದೆ. ಒಟ್ಟು ಎರಡು ಫೋನ್ಗಳು ಕಳೆದಿದ್ದು, ಯಾರಿಗಾದರೂ ಸಿಕ್ಕಲ್ಲಿ ಅವರ ಮೊಬೈಲ್ ಅವರಿಗೆ ಒಪ್ಪಿಸಬೇಕು. ಬೇರೆಯವರ ಮೊಬೈಲ್ಗಳನ್ನು ಆ ಥರ ತೆಗೆದುಕೊಳ್ಳಬಾರದು.
ನಮ್ಮೂರಿಗೆ ಶೋಭೆ ತರುವುದಿಲ್ಲ. ಅದು ಎರಡು ಮೊಬೈಲ್ ಬೇಲೂರು ಇರುವ ಕಾರಣ ಯಾರಿಗೆ ಸಿಕ್ಕ.
ಆಯ್ತಾ?
ತೆಗಿಬೇಡ, ತಡಿ. ತೆಗಿ.
ಅವರು ಪುರೋಹಿತರ ಹೆಂಗ ವಿಷಯ ಲೆಕ್ಕ ಹಾಕಿ ನಮ್ಮ ಸಲುವಾಗಿ ಅವ್ರಿಗೆ ತೊಂದರೆ ಆಗ್ಬಾರ್ದು.
ಬಟ್ಟೆ ಕೊಡ್ತೀರ ನೀವು?
ಆಯ್ತು, ಆಯ್ತು.
ಕೊಟ್ಟು ಇಸ್ಕೊಂಬಿಡ್ರಿ, ಪಟ್ ನಂಗೆ ಕೈ ಕೊಟ್ಟು ಇಸ್ಕೊಂಬಿಡ್ರಿ, ಪಟ್.
ಆಯ್ತಮ್ಮ, ಆಯ್ತಾ?
ತಡಿ ಪಾಪ, ತಡಿ. ಈ ಕಡೆ ಬಾ, ರೀ, ಇಲ್ಲಿ ಬಾ.
ಕರೀರ ಬಾ, ಇಲ್ಲಿ ಬಾ. ಬಾ, ನೀ ಬಾ. ಕರೀರ ಬಾ.
ಇಲ್ಲ ಇತ್ತೋಗಿಲ್ಲ, ನಾನಿಲ್ಲ. ವಿಡಿಯೋ ಕೊಟ್ರು. ಜೈ ಜೈ.
ಫ್ರೆಂಡ್ಸ್, ತುಲಾಭಾರ ಕಾರ್ಯಕ್ರಮ ತುಂಬಾ ಚೆನ್ನಾಗಾಯಿತು. ಕಾರ್ಯಕ್ರಮ ಮುಗಿಸ್ಕೊಂಡು ನೋಡ್ಬೋದು ನೀವು, ಇಲ್ಲಿ ಎಲ್ಲರೂ ಹಾಲಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ವಿ. ಅಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ, ಅಕ್ಕ, ಹಾಗೆ ನಮ್ಮ ಮಾಮನ ಮಕ್ಕಳು, ನಮ್ಮ ಅತ್ತಿ. ಒಂಥರ ಖುಷಿ ಆಗುತ್ತೆ ಅಜ್ಜಿ ಊರಲ್ಲಿ ಈ ಥರ ಎಲ್ಲರೂ ಸೇರಿ ಊಟ ಮಾಡ್ತಾ ಇರೋದಾಯಿತು. ಹಾಗೆ ಎಲ್ಲರೂ ಸೇರಿದಾಗ ತುಂಬಾ ಖುಷಿ ಆಗುತ್ತೆ. ನಿಮ್ಗೆ ಹೇಗೆ ಅನ್ಸುತ್ತಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ನಮ್ಮ ಮಾಮನ ಮಕ್ಕಳು, ಹಾಗೆ ಅವ್ರ ಮೊಮ್ಮಕ್ಕಳು, ಸೊಸಿದವರು ಎಲ್ಲರೂ ಮಕ್ಕಳು ಆಯಿತು, ಈ ಮನೆ ಮಕ್ಕಳು, ನಾವು ಮೊಮ್ಮಕ್ಕಳು ಎಲ್ಲರೂ ಬಂದಿದ್ದೀವಿ. ಅವ್ರಿಗೂ ತುಂಬಾ ಖುಷಿ ಆಯಿತು. ಓಕೆ ಫ್ರೆಂಡ್ಸ್, ಊಟ ಮಾಡಿ ಈಗ ನೆಕ್ಸ್ಟು ತೇರಾಗುತ್ತೆ ಸಾಯಂಕಾಲ, ಅದಕ್ಕೂ ಕೂಡ ರೆಡಿ ಆಗಬೇಕು. ಓಕೆ, ಯಾರು ಎಲ್ಲಿ ಮಿಸ್ ಮಾಡ್ದಂಗೆ ಈ ವಿಡಿಯೋ ನೋಡಿ. ಫ್ರೆಂಡ್ಸ್, ಊಟ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿದ ಕೂಡಲೇ ಈಗ ಸಾಯಂಕಾಲ ತೇರು ಎಳೀತಾರೆ, ಹಂಗಾಗಿ ರೆಡಿ ಆಗಿದ್ದೀವಿ ನೋಡ್ಬೋದು. ನಾನಂತೂ ತುಂಬ ಸಿಂಪಲಾಗಿ ರೆಡಿ ಆಗಿದ್ದೀನಿ, ಯಾಕಂದರೆ ಬಿಸಿಲು ಹಾಗೆ ತುಂಬ ಸೆಕೆ ಅಂತ ಹೇಳ್ಬೋದು. ಇಷ್ಟೊಂದು ಜನ ಸೇರಿದ್ದಾರೆ, ಗಾಳಿ ಆಡಲ್ಲ, ಮೇಲೆಲ್ಲ ಟೆಂಟ್ ಥರ ಹಾಕಿದ್ದಾರೆ, ಫುಲ್ ಕ್ರೌಡ್ ಇದೆ. ಇಲ್ಲಿ ಅಕ್ಕ ಕೂಡ ರೆಡಿ ಆಗಿದ್ದಾರೆ. ಇಲ್ಲಿ ಅಮ್ಮ, ಚಿಕ್ಕಮ್ಮ, ದೊಡ್ಡಮ್ಮ, ಹಾಗೆ ನಮ್ಮ ಚಿಕ್ಕಮ್ಮನ ಫ್ರೆಂಡ್ಸ್ ಅಂತೆ, ಅವರು ಕೂಡ ಇಲ್ಲಿ ಬಂದು ಮಾತಾಡಿಸ್ತಾ ಇದ್ದಾರೆ. ಊರ ಹೆಣ್ಮಕ್ಳು ಜಾತ್ರೆ ಟೈಮಲ್ಲಿ ಬಂದಾಗ ಅವರು ಕೂಡ ಬಂದಿರ್ತಾರೆ ಜಾತ್ರೆಗೆ, ಹಂಗಾಗಿ ಅವ್ರಿಗೊಂಥರ ಖುಷಿ, ಮಾತಾಡ್ತಾ ಇದ್ದಾರೆ. ಫ್ರೆಂಡ್ಸ್, ನೋಡ್ಬೋದು ಎಷ್ಟೊಂದು ಜನ ಸೇರಿದ್ದಾರೆ. ಅಪ್ಪ, ನಂತರ ತುಂಬ ವರ್ಷದಿಂದ ಬಂದೇ ಇರಲಿಲ್ಲ, ಈ ವರ್ಷ ಜಾತ್ರೆಗೆ ಬಂದಿದ್ದೀನಿ. ನನಗಂತೂ ತುಂಬಾ ಖುಷಿ ಆಯಿತು. ಜಾತ್ರೆ ಕೂಡ ಹಾಗೆ ತುಂಬ ಚೆನ್ನಾಗಾಯ್ತು ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಈಗ ತೇರು ಎಳಿತಾರೆ, ಬನ್ನಿ ನೋಡ್ಕೊಂಬರೋಣ.
ಹಾಯ್ ಹಾಯ್, ಜಾತ್ರೆ ಮಾಡಕ್ ಬಂದಿರಾ? ಜನ ತಗೊಂಡಿದ್ದೀನಿ ಫುಲ್ಲು ಅಲ್ಲಿ ನಿಂತ್ಕೊಂಡು.
ಫ್ರೆಂಡ್ಸ್, ತೇರಲ್ಲಿ ಕೂತ್ಕೊತಾ ಇರೋದು ನಮ್ಮ ಮಾಮ ಅವರ ದೊಡ್ಡ ಮಗ ವೀರೇಶ್ ಕೂತ್ಕೊತಾ ಇದ್ದಾರೆ. ಈಗ ಅವ್ರನ್ನ ಮನೆಯಿಂದ ಕರ್ಕೊಂಬಂದರು. ಇವತ್ತಿನ ದಿನ ಐದು ಜನ ಸ್ವಾಮೀಜಿಗಳನ್ನ ಕರೆಸಿದ್ದಾರೆ, ಅವರು ಕೂಡ ಇದ್ದಾರೆ ಇಲ್ಲಿ. ಅವರು ತೇರಿಗೆಲ್ಲ ಪೂಜೆ ಮಾಡಿ ಧೂಳ್ಗ ಎಲ್ಲ ಹೊಡೆದು ಇನ್ನು ತೇರನ್ನ ತೇರು ಸಾಗಲಿ ಅಂತ ಹೇಳಿದ ಮೇಲೆ ಇನ್ನು ತೇರು ಎಳೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ಇನ್ನೆಲ್ಲ ತೋರಿಸ್ತೀನಿ ನನಗೆ ಯಾವ ಥರ ಎಲ್ಲ ಆಗುತ್ತೆ ಸ್ಟೆಪ್ ಬೈ ಸ್ಟೆಪ್ಪು ಅಂತ. ಫ್ರೆಂಡ್ಸ್, ಯಾರು ಎಲ್ಲಿ ಮಿಸ್ ಮಾಡ್ದಂಗೆ, ಯಾರು ಎಲ್ಲಿ ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡಿ ನೋಡ್ಬೋದು. ಈಗ ಆ ವೀರೇಶ್ನ ಕರ್ಕೊಂಬಂದರು. ಈಗ ಮೇಲೆ ತೇರಿನ ಮೇಲೆ ಕೂತ್ಕೊಂಡ್ಮೇಲೆ ತೇರೆಳೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬನ್ನಿ ಫ್ರೆಂಡ್ಸ್, ಇನ್ನು ಜಾತ್ರೆ ಯಾವ ಥರ ಎಲ್ಲ ಆಗುತ್ತೆ ಅಂತ ತೋರಿಸ್ತೀನಿ.
ಫ್ರೆಂಡ್ಸ್, ಜಾತ್ರೆ ತುಂಬಾ ಚೆನ್ನಾಗಾಯಿತು. ನಾನು ಜಾತ್ರೆಗೆ ಬರ್ದೇ 5 ವರ್ಷ ಆಗಿತ್ತು. ತುಂಬಾ ಖುಷಿ ಆಯಿತು. ಎಲ್ಲರೂ ಊಟ ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸುತ್ತಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನಾನು ಇನ್ನೂ ಒಂದಿನ 2 ದಿನ ಇಲ್ಲೇ ಉಳ್ಕೊತೀನಿ. ಯಾವ ಥರ ಎಲ್ಲ ಎಂಜಾಯ್ ಮಾಡ್ತೀವಿ ಅಂತ ವಿಡಿಯೋ ತೋರಿಸ್ತೀನಿ. ಮಿಸ್ ಮಾಡ್ದಂಗೆ ವಿಡಿಯೋ ನೋಡಿ. ಇಲ್ಲೇ ಹೊಳೆ ಇದೆ, ಹೊಳೆಗೆ ಹೋಗ್ಬೇಕಂತ ಪ್ಲಾನ್ ಮಾಡಿದ್ದೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.